ಇಲ್ಲಿಗೆ ಬಂದರೆ ಸ್ವಾಮಿಗಳು, ನೀನು ಎಲ್ಲೋ ಓಡಾಡುವಾಗ ದಾಟ್ಬಿಟ್ಟಿದೀಯಪ್ಪ, ಅದು ಯಾರೋ ಮಾಡಿರೋದು ದಾಟಿದ್ಯಾ, ಅದಕ್ಕೆ ನಿನಗೆ ಹಿಂಗೆ ಆಗಿರೋದು ಅಂತ ಹೇಳಿದ್ರು. ಇವಾಗ ಏನು ಮಾಡ್ಬೇಕು ಸ್ವಾಮಿ ಅಂದರೆ, ಮೂರು ಅಮಾಸೆಗಳಿಗೆ ಮೂರು ತಡೆ ಹೊಡಿಯಪ್ಪ, ಮತ್ತೆ ಮೂರು ಸತಿನೂ ಪೂಜೆ ಮಾಡ್ಸಪ್ಪ, ನಿನ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ಮೂರು ಅಮಾಸೆಗಳಿಂದ ಬರ್ತಾ ಇದ್ದೀವಿ, ಪರವಾಗಿಲ್ಲ, ವಾಸಿ ಆಗೋಯ್ತು. ಸ್ವಲ್ಪ ಬಕ್ಕೆ ಬಿದ್ದೋಗಿತ್ತು ನನ್ನ ಕಾಲು, ಮೇಲಾಗ್ಬಿಡ್ತು ಎಲ್ಲ. ಅದಕ್ಕೆ ಆ ಅಮ್ಮನಿಗೆ ಇವತ್ತು ಅಮಾಸೆ ಬಂದಿದ್ದೀನಿ, ಪೂಜೆ ಮಾಡಿಸಿದ್ದೀನಿ, ತಡೆ ಹೊಡಿಸಿದ್ದೀನಿ. ಈಗ ಮೂರು ಅಮಾಸೆಗೂ ಮೂರು ಕೋಳಿ ಕೊಟ್ಟಿದ್ದೀನಿ. ಆ ಅಮ್ಮನು ಸತ್ಯವಾದದ್ದು ನಂಬಬೇಕು, ನಂಬಿಕೆ ಇಡಬೇಕು ಆ ಅಮ್ಮನ ಮೇಲೆ. ಆ ಅಮ್ಮ ಒಳ್ಳೇದು ಮಾಡ್ತಾಳೆ ನಮ್ಗೆ, ಆ ಅಮ್ಮ ತಾಯಿ ಒಳ್ಳೇದು ಮಾಡೋಳೆ.
ಹೆಚ್ಚು ಕಡಿಮೆ ಆಗೋಗ್ಬಿಟ್ಟಿತ್ತು, ಆರೋ ಆರೋಗ್ಯ ಹೆಚ್ಚು ಕಡಿಮೆ ಆಗೋಗ್ಬಿಟ್ಟಿತ್ತು. ಮೂರ್ನಾಲ್ಕು ವರ್ಷದಿಂದ ಹಾಸ್ಪಿಟ್ಲು ಹೊರಗಡೆ ಎಲ್ಲೆಲ್ಲ ಎಲ್ಲ ಸುತ್ತಾಡಿದ್ರು, ಎಲ್ಲ ನೋಡಿದ್ರು ನಾರ್ಮಲ್. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ನೋಡ್ಬಿಟ್ಟು ತಡೆಕಾಯಿ ಒರೆಸ್ಬಿಟ್ಟು ಪೂಜೆ ಹಾಕಿ ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಕೊನೆಯ ವಾರದಲ್ಲಿ ನಮ್ಗೆ ಪೂಜೆ ಹಾಕಿ ಒಂದು ರೂಪಾಯಿ ಕೂಡ ಎಕ್ಸ್ಪೆಕ್ಟ್ ಮಾಡದೆ ಅನುಕೂಲ ಮಾಡಿಕೊಟ್ಟವ್ರೆ. ನಮ್ಮ ಹೆಂಗಸರು ಈಗ ಆರೋಗ್ಯವಾಗಿರುತ್ತೆ. ನಮ್ಗೆ ನಾವು ನಮ್ಮ ತುಂಬ ಚೆನ್ನಾಗಿದೆ ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ. ಮೂರು ವರ್ಷ ತುಂಬ ಹಿಂಸೆ ಆಗೋಗ್ಬಿಟ್ಟಿತ್ತು. ಮೂರು ವರ್ಷ ನಮ್ಮ ರಿಸ್ಕ್ ಬಿದ್ದಿತ್ತು.
ಅಂದರೆ ಕೈ ಕಾಲು ತುಂಬ ನೋವು, ಮನೇಲಿ ನಿದ್ದೆ ಬರ್ತಾ ಇರಲಿಲ್ಲ, ಮಲ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಗಂಟ್ಲೆಲ್ಲ ಇಸ್ಕ್ದಂಗಿರೋದು, ಹಂಗೆಲ್ಲ ಆಗ್ತಾಯಿತ್ತು. ಆಮೇಲೆ ಇಲ್ಲಿಗೆ ಬಂದಮೇಲೆ ಮೇಲಾಯಿತು. ಮೂರು ಪೂಜೆ ಹಾಕ್ಕೊಂಡ್ವಿ, ಮೇಲಾಯಿತು.
ನಮ್ಮ ಅಮ್ಮನಿಗೆ ಜಾಸ್ತಿ ಸೀರಿಯಸ್ ಆಗಿತ್ತು. ಇಲ್ಲಿ ಇಲ್ಲಿಗೆ ಬಂದಾಗಿಂದ ನಮಗೆ ಅನುಕೂಲ ಚೆನ್ನಾಗತ್ತೈತೆ, ಮನೆ ಸಂಸಾರನೂ ಚೆನ್ನಾಗತ್ತೈತೆ, ನಾವು ಚೆನ್ನಾಗತ್ತಾ ಇದ್ದೀವಿ. ಇಲ್ಲಿಗೆ ಬಂದಾಗಿಂದ ಈ ಕೆಲಸಗಳು ಹಂಗೆ ಆತಾವೆ, ನಮ್ಗೆ ಏನು ಅನ್ಕೊಂಡು ಹೋಗ್ತಾ ಇದೀವಿ ಹಂಗೆ ಕರೆಕ್ಟಾಗಿ ಆತಾವೆ ಸರ್ ನಮ್ಗೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ. ಪ್ರತಿ ಅಮಾವಾಸ್ಯೆಯ ದಿನಗಳಲ್ಲಿ ಉಚಿತವಾಗಿ ಸಾವಿರಾರು ಭಕ್ತರಿಗೆ ತಡೆಬಡಿಯುವ ಮುಖಾಂತರ ದೃಷ್ಟಿದೋಷ, ಮಾಟ ಮಂತ್ರ ನಿವಾರಣೆ, ಕೋರ್ಟು ಕಚೇರಿ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಕಂಕಣ ಭಾಗ್ಯ, ಮಕ್ಕಳ ಭಾಗ್ಯ, ಹಣಕಾಸಿನ ಸಮಸ್ಯೆ ನಿವಾರಣೆ, ಉದ್ಯೋಗ ಸಮಸ್ಯೆ ನಿವಾರಣೆ, ಗಂಡ ಹೆಂಡತಿಯ ಮನಸ್ತಾಪ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಭಕ್ತರಲ್ಲಿ ಇರುವಂತಹ ಸಾವಿರಾರು ಕಷ್ಟಗಳನ್ನು ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಅಸ್ಲಂ ಪಾಷಾ ಅಂತ ಹೇಳ್ಬಿಟ್ಟು, ಚಿಕ್ಕಬಳ್ಳಾಪುರ ಟೌನ್ ನಂದು. ನನಗೆ ಮಳೆ ಕುಚ್ಕೊಂಡು ಏಳು ತಿಂಗಳಾಯಿತು. ಮೂರು ಅಮಾವಾಸ್ಯೆಗಳು ಇಲ್ಲಿ ನಮ್ಮ ಕಂಜನಹಳ್ಳಿ ಸೀನಪ್ಪನವರು ಅಂತಿದ್ದಾರೆ, ಲಾಯರ್ ಸುಬ್ರಹ್ಮಣ್ಯ ಅವರು ಮಾವ, ನಮ್ಮ ಮನೆಗೆ ಬಂದು ನನ್ನ ನೋಡೋಕ್ಕೆ ಬಂದು ಈ ಥರ ಆಗಿದೆ ಅಂತ ಹೇಳಿದ ತಕ್ಷಣ ಸಣ್ಣಗಾಗ್ಬಿಟ್ಟಿದ್ದೆ, ಏನೋ ದಾಟ್ಬಿಟ್ಟಿದ್ದೀನಿ ಅಂತೇಳಿ.
ಊಟ ಸಹ ಸೇರ್ತಾ ಇರಲಿಲ್ಲ,
ಆಮೇಲೆ ಊಟ ಸಹ ಸೇರ್ತಾ ಇರಲಿಲ್ಲ, ಏನೋ ದಾಟ್ಬಿಟ್ಟಿದ್ದೀನಿ ಅಂತೇಳ್ಬಿಟ್ಟು ಇಲ್ಲಿರೋ ಸ್ವಾಮಿಗಳು ಹೇಳಿದ್ರು, ಪೂಜಾರಿಗಳು. ಆಮೇಲೆ ಸೀನಪ್ಪ ಅಂತವರು ಕಂಜನಹಳ್ಳಿಯವರು, ಅಲ್ಲಿಗೆ ಹೋಗಪ್ಪ ನಿನ್ಗೆ ಒಳ್ಳೇದಾಗ್ತದೆ, ನೀನು ಅಲ್ಲಿ ತೋರಿಸಪ್ಪ ಅಂತೇಳಿ ಹೇಳಿದ್ದಕ್ಕೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದರೆ ಸ್ವಾಮಿಗಳು, ನೀನು ಎಲ್ಲೋ ಓಡಾಡುವಾಗ ದಾಟ್ಬಿಟ್ಟಿದೀಯಪ್ಪ, ಅದು ಯಾರೋ ಮಾಡಿರೋದು ದಾಟಿದೆಯಾ, ಅದಕ್ಕೆ ನಿನಗೆ ಹಿಂಗೆ ಆಗಿರೋದು ಅಂತ ಹೇಳಿದ್ರು. ಇವಾಗ ಏನು ಮಾಡ್ಬೇಕು ಸ್ವಾಮಿ ಅಂದರೆ, ಮೂರು ಅಮಾವಾಸ್ಯೆಗಳಿಗೆ ಮೂರು ತಡೆ ಹೊಡಿಯಪ್ಪ, ಮತ್ತು ಮೂರು ಸತಿನೂ ಪೂಜೆ ಮಾಡಿಸಪ್ಪ, ನಿನ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ಮೂರು ಅಮಾವಾಸ್ಯೆಗಳಿಂದ ಬರ್ತಾಯಿದ್ದೀವಿ, ಪರವಾಗಿಲ್ಲ, ವಾಸಿ ಆಗೋಯ್ತು. ಸ್ವಲ್ಪ ಬಕ್ಕೆ ಬಿದ್ದೋಗಿತ್ತು ನನ್ನ ಕಾಲು, ಮೇಲಾಗ್ಬಿಡ್ತು ಎಲ್ಲ, ಇನ್ನು ಉಗುರಷ್ಟು ಇದೆ ಅಷ್ಟೇ. ಡಾಕ್ಟ್ರ್ ಹೇಳಿದ್ರು ಇನ್ನೊಂದು ತಿಂಗಳು ಇಪ್ಪತ್ತು ದಿನ ಓಡಾಡಬೇಡಪ್ಪ, ಪಾದ ಇಕ್ಬೇಡ ಅಂತ ಹೇಳಿದ್ರು. ಅದಕ್ಕೆ ಆ ಅಮ್ಮನಿಗೆ ಇವತ್ತು ಅಮಾಸೆ ಬಂದಿದ್ದೀನಿ, ಪೂಜೆ ಮಾಡಿಸಿದ್ದೀನಿ, ತಡೆ ಹೊಡೆಸಿದ್ದೀನಿ. ಈಗ ಮೂರು ಅಮಾಸೆಗೂ ಮೂರು ಕೋಳಿ ಕೊಟ್ಟಿದ್ದೀನಿ. ಆ ಅಮ್ಮನು ಸತ್ಯವಾದದ್ದು, ನಂಬಿಕಬೇಕು, ನಂಬಿಕೆ ಇಡಬೇಕು ಆ ಅಮ್ಮನ ಮೇಲೆ. ಪ್ರತಿಯೊಂದು ಇಲ್ಲಿ ಫ್ರೀ ಅನ್ನದಾನ ಮಾಡ್ತಾಯಿದ್ದಾರೆ, ಮಧ್ಯಾಹ್ನ ಊಟ ಕೊಡ್ತಾಯಿದ್ದಾರೆ. ಅಮಾಸೆ ಪ್ರತಿಯೊಂದು ಅಮಾಸೆಗೂ ಊಟ ಕೊಡ್ತಾಯಿದ್ದಾರೆ. ಒಂದು ರೂಪಾಯಿ ಏನು ಇಲ್ಲಿ ತಗೊಳ್ತಾ ಇಲ್ಲ. ಇದು ತಾಯ್ತಕ್ಕೆ ಒಂದು ನೂರು ರೂಪಾಯಿ ಇಸ್ಕೊತಾರೆ ಅಷ್ಟೇ, ಇನ್ನೇನು ಇಲ್ಲ, ಯಾವುದು ಖರ್ಚು ಏನಿಲ್ಲ, ಉಚಿತವಾಗಿ ಸೇವೆ ಮಾಡ್ತಾಯಿದ್ದಾರೆ ಇಲ್ಲಿ. ಆಮೇಲೆ ತಡೆ ಹೊಡಿಬೇಕಂತ ಹೇಳಿದ್ರು ಸ್ವಾಮಿಗಳು, ಮೂರು ಅಮಾಸೆಗೂ ಒಂದು ರೂಪಾಯಿ ಕೂಡ ತಗೊಳಲ್ಲ, ಫ್ರೀಯಾಗಿ ತಡೆ ಹೊಡೆದು ಕೊಡ್ತಾಯಿದ್ದಾರೆ. ಏನು ಒಂದು ರೂಪಾಯಿ ಯಾರ ಹತ್ರ ನಾನು ತಗೊಂಡಿಲ್ಲ, ನಮ್ಮ ಹತ್ರ ತಗೊಂಡಿಲ್ಲ.
ತಗೊಳಲ್ಲ.
ಆ ಅಮ್ಮನಿಗೆ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕವಾಗಿ ನಂಬಬೇಕು, ಆ ಅಮ್ಮ ಒಳ್ಳೇದು ಮಾಡ್ತಾಳೆ. ನಂಬಿ ನಂಬಿದ್ರೆ ಇದ್ದರೆ ಒಳ್ಳೇದು ಮಾಡಲ್ಲ, ನಂಬಿಕೆ ಇರಬೇಕು ಆ ಅಮ್ಮನ ಮೇಲೆ. ನನಗೆ ವಾಸಿ ಆಗಿದೆ.
ಕಾಪಾಡ್ತಾ ಇದ್ದಾರಪ್ಪ ಎಲ್ಲರಿಗೂ.
ನಾವು ಮುಸ್ಲಿಮ್ಸು, ನಾವು ಬಂದು ಇಲ್ಲಿ ಮೂರು ವಾ ಮೂರು ಅಮಾಸೆಗಳಿಂದ ಮಾ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ, ಪೂಜೆ ಸಲ್ಲಿಸ್ತಾ ಇದ್ದೀವಿ.
ನಾವು ಮುಸ್ಲಿಮ್ಸು ಅಲ್ಲ.
ನಮಗೆ ಆ ಅಮ್ಮ ತಾಯಿ ಒಳ್ಳೇದು ಮಾಡೋಳೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ ಸ್ವಾಮಿ.
ನಮ್ದು ಇಲ್ಲೇ ಅಂಕಣ ಪಕ್ಕದಲ್ಲೇ ಅಂಕಣಗೊಂದೆ. ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ. ನಮ್ಮ ಮಿಸ್ಸಸ್ಗೆ ಸುಮಾರು ಹೆಚ್ಚು ಕಡಿಮೆ ಆಗೋಗ್ಬಿಟ್ಟಿತ್ತು, ಆರೋ ಆರೋಗ್ಯ ಹೆಚ್ಚು ಕಡಿಮೆ ಆಗೋಗ್ಬಿಟ್ಟಿತ್ತು.
ಮೂರು ನಾಲ್ಕು ವರ್ಷ
ಮೂರ್ನಾಲ್ಕು ವರ್ಷದಿಂದ ಹಾಸ್ಪಿಟ್ಲು ಹೊರಗಡೆ ಎಲ್ಲೆಲ್ಲ ಎಲ್ಲ ಸುತ್ತಾಡಿದ್ವಿ. ಸುತ್ತಾಡ್ಬಿಟ್ಟು ಕೊನೆಗೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬರೋದು ಏನಪ್ಪ ಮಾಡ್ಕೊಂಡಿದ್ದೆ ಇಷ್ಟು ದಿವಸದಿಂದ ಪಕ್ಕದಲ್ಲೇ ಇದ್ಕೊಂಡು ಅಂತಂದೇಳಿ ಕೇಳಿದ್ರು. ಸುಮ್ಮನೆ ಹಿಂಗೆ ಹಾಸ್ಪಿಟ್ಲ್ ಅಂತಂದೇಳ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ರು. ಹಾಸ್ಪಿಟ್ಲಲ್ಲಿ ಹೋದರೆ ನಾರ್ಮಲ್ಲ, ಯಾ ಎಲ್ಲ ನೋಡಿದ್ರೆ ನಾರ್ಮಲ್ಲ. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ನೋಡಿಬಿಟ್ಟು ತಡೆಕಾಯಿ ಒರೆಸ್ಬಿಟ್ಟು ಪೂಜೆ ಹಾಕಿ ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅವರು. ಮೂರು ವಾರ ತಡೆಕಾಯಿ ಒರೆಸ್ಬಿಟ್ಟು, ಮೂರು ಅಮಾವಾಸ್ಯೆ ತಡೆಕಾಯಿ ಒರೆಸ್ಬಿಟ್ಟು ಕೊನೆಯ ವಾರದಲ್ಲಿ ನಮ್ಗೆ ಪೂಜೆ ಹಾಕಿ ಒಂದು ರೂಪಾಯಿ ಕೂಡ ಎಕ್ಸ್ಪೆಕ್ಟ್ ಮಾಡದೆ ಅನುಕೂಲ ಮಾಡಿಕೊಟ್ಟವ್ರೆ. ನಮ್ಮ ಹೆಂಗಸರು ಈಗ ಆರೋಗ್ಯವಾಗಿರುತ್ತೆ, ಚೆನ್ನಾಗಿದ್ದಾರೆ. ನಮ್ಗೆ ನಾವು ನಮ್ಮ ತುಂಬ ಚೆನ್ನಾಗಿದೆ ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ. ಮೂರು ವರ್ಷ ತುಂಬ ಹಿಂಸೆ ಆಗೋಗ್ಬಿಟ್ಟಿತ್ತು. ಮೂರು ವರ್ಷ ನಮ್ಮ ರಿಸ್ಕ್ ಬಿದ್ದಿತ್ತು.
ಅಂದರೆ ಕೈ ಕಾಲು ತುಂಬ ನೋವು, ಮನೇಲಿ ನಿದ್ದೆ ಬರ್ತಾ ಇರಲಿಲ್ಲ, ಮಲ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಗಂಟಲೆಲ್ಲ ಇಸ್ಕ್ದಂಗೆ ಇರೋದು, ಹಾಗೆಲ್ಲ ಆಗ್ತಾಯಿತ್ತು. ಆಮೇಲೆ ಇಲ್ಲಿಗೆ ಬಂದಮೇಲೆ ಮೇಲಾಯಿತು. ಮೂರು ಪೂಜೆ ಹಾಕ್ಕೊಂಡ್ವಿ, ಮೇಲಾಯಿತು. ಖುಷಿ ಆಗ್ತಾಯಿದೆ ಇವಾಗ, ಆರಾಮಾಗಿದೆ.
ಸ್ವಾಮಿಗಳು ಕೂಡ ಈಗ ಮಾತಾಡಿದ್ರು, ತುಂಬ ನೋವು ಪಟ್ಬಿಟ್ಟಲ್ಲಮ್ಮ, ಚೆನ್ನಾಗಿದೆಯಾ ಅಂತ.
ತುಂಬ ಕಷ್ಟ ಬಿದ್ದಿದ್ದೀರಾ, ಇವಾಗ ಚೆನ್ನಾಗಿದೆ ಬಿಡಮ್ಮ ಅಂತ ಹೇಳ.
ಸರ್ ನಮ್ಮ ಸಾದೇನಹಳ್ಳಿ ಅಂತ ಮಂಚನಹಳ್ಳಿ ಪಕ್ಕದಾಗ. ನಾವು ಒಂದು ಐದು ತಿಂಗಳಿಂದ ಬರ್ತಾಯಿದ್ದೀವಿ. ನಮ್ಮ ಅಮ್ಮನಿಗೆ ಜಾಸ್ತಿ ಸೀರಿಯಸ್ ಆಗಿತ್ತು ಇಲ್ಲಿ. ಇಲ್ಲಿಗೆ ಬಂದಾಗಿಂದ ನಮಗೆ ಅನುಕೂಲ ಚೆನ್ನಾಗಾತೈತೆ, ಮನೆ ಸಂಸಾರನೂ ಚೆನ್ನಾಗಾತೈತೆ, ನಾವು ಚೆನ್ನಾಗಾಗ್ತಾ ಇದ್ದೀವಿ. ಇಲ್ಲಿಗೆ ಬಂದಾಗಿಂದ ಈ ಕೆಲಸಗಳು ಹಂಗೆ ಆಗ್ತಾವೆ ನಮ್ಗೆ. ಏನು ಅಂದ್ಕೊಂಡು ಹೋಗ್ತಾ ಇದ್ದೀವೋ ಹಂಗೆ ಕರೆಕ್ಟಾಗಿ ಆಗ್ತಾವೆ ಸರ್. ನಮ್ಗೆ ಏನು ತೊಂದರೆ ಇಲ್ಲ. ನಮ್ಮ ಅಮ್ಮನಿಗೆ ಇವತ್ತಿಗೂ ಏನು ತೊಂದರೆ ಇಲ್ಲ. ನಾಲ್ಕೈದು ತಿಂಗಳಿಂದ ಬರ್ತಾಯಿದ್ದೀವಿ. ನಮ್ಮ ಅಮ್ಮನಿಗೆ ಇಲ್ಲಿಗೆ ಬಂದಾಗಿಂದ ಕ್ಲೀನಾಗಿ ಚೆನ್ನಾಗಿ ಮೇಲಾತೈತೆ, ಏನು ಅಂಥದ್ದು ಪ್ರಾಬ್ಲಮ್ ಏನಿಲ್ಲ. ಇಲ್ಲಿಗೆ ಬಂದವರೆಲ್ಲರೂ ಕ್ಲ ಚೆನ್ನಾಗಿ ಕ್ಲೀನಾಗೆ ಮಾಡಿಸ್ಕೊಂಡು ಹೋಗ್ತಾರೆ ಸರ್. ಕ್ಲೀನಾಗೈತೆ ಇಲ್ಲಿ. ಮತ್ತು ಗುರುಗಳು ಫ್ರೀಯಾಗೆ ತೊಡೆ ಹೊಡಿತಾರೆ. ಇಲ್ಲಿ ಅಷ್ಟೇ ಎಲ್ಲ ಫ್ರೀನೇ, ಏನಂತ ಖರ್ಚೇನಿಲ್ಲ ಸರ್. ಏನಂಥದ್ದು ಚೆನ್ನಾಗಿ ಸೌಲಭ್ಯಂಟ್ ಐತೆ ಇಲ್ಲಿ, ಚೆನ್ನಾಗಿ ನೋಡ್ತಾರೆ ಗುರುಗಳು, ಒಳ್ಳೆಯ ವ್ಯಕ್ತಿಗಳು ಗುರುಗಳು ಸರ್.
ನಮ್ಮೂರು ಯಲಹಂಕ. ನಾನು ನನ್ನ ಹೆಸರು ವೇಣುಗೋಪಾಲ್ ಅಂತ.
ನನಗೆ ಇಲ್ಲಿ ಟಿ ವಿಯಲ್ಲಿ ನೋಡಿದೆ ನಾನು, ಇದ್ರ ಬಗ್ಗೆ ತಿಳ್ಕೊಂಡು ಸ್ವಾ ಅಮ್ಮನ ಸನ್ನಿಧಾನಕ್ಕೆ ಬಂದು ಇವ್ರ ಹತ್ರ ಮೂರು ಸಲ ಬಂದು ನಾನು ತಡೆ ಒರೆಸ್ಕೊಂಡಿದ್ದೀನಿ, ಅಮ್ಮನ ಪೂಜೆ ಮಾಡಿದ್ದೀನಿ. ಅಮ್ಮನ ಆಶ ಅಮ್ಮನ ಆಶೀರ್ವಾದದಿಂದ ನನಗೆಲ್ಲ ಚೆನ್ನಾಗಿ, ನನಗೆ ಇರೋ ಕಾಯಿಲೆ ಎಲ್ಲ ಹುಷಾರಿರಲಿಲ್ಲ. ಬಂದು ಆವಾಗ ಹುಷಾರಿಲ್ದೇ ಬಂದಿದ್ದೆ, ನಡೆಯೋಕ್ಕಾಗ್ದಿರ ಇದ್ದೆ ನಾನು, ಒಂಚೂರು ನಡೆಯೋಕ್ಕಾಗ್ತಾಯಿರಲಿಲ್ಲ. ಆಮೇಲೆ ಬಂದು ಸ್ವಾಮಿಯರು ಹೇಳಿದ್ರು, ತಡೆ ಒರೆಸ್ಕೊಳ್ಳಪ್ಪ, ಅಮ್ಮನು ಬರೆದ್ರು, ಅಕ್ಷರದಲ್ಲಿ ಬರೆದ್ರು. ಇದ್ರ ಮೇಲೆ ಬರೆದ ಮೇಲೆ ಅಮ್ಮನ ಬರೆದ ಮೇಲೆ ನಾನು ಈ ಥರ ಮಾಡ್ತಾಯಿದ್ದೀನಿ, ಇವಾಗ ಎರಡನೇ ತಡೆ ಒರೆಸ್ಕೊತಾ ಇದ್ದೀನಿ. ಈಗ ನೋಡಿ ಇಷ್ಟು ನಾನು ಎಷ್ಟು ಚ ಎಷ್ಟು ಚೆನ್ನಾಗಿ ಇದ್ದೀನಿ ಅಮ್ಮನ ದೇಹದಿಂದ, ಅಮ್ಮನ ಆಶೀರ್ವಾದದಿಂದ. ನಮ್ಮ ಹತ್ರ ಒಂದು ಪೈಸಾನೂ ತ ಕೇಳೋದಿಲ್ಲ, ತೊಗೊಳೋದಿಲ್ಲ, ನಾವು ಕೊಟ್ಟೂ ಇಲ್ಲ. ಉಚಿತವಾಗಿ ತಡೆ ಹೊಡಿತಾರೆ, ದುಡ್ಡು ಯಾರ ಹತ್ರನೂ ಕೇ ಕೊಡೋದಿಲ್ಲ, ಯಾರು ದುಡ್ಡು ಕೊಡೋದಿಲ್ಲ. ಇಲ್ಲಿ ಎಲ್ಲ ಬಡವರೇ ಬರೋದು, ಬಡವರಿಗೆ ಸೇವೆ ಮಾಡ್ತಾಯಿದ್ದಾರೆ ಸ್ವಾಮಿಯವರು. ಬರುವಂಥ ಭಕ್ತರಿಗೆ ಇಲ್ಲಿ ಅಮ್ಮನವರ ಸನ್ನಿಧಾನ ತುಂಬ ವಿಶೇಷವಾಗಿದೆ. ಎಲ್ಲರೂ ಬಂದು ಅಮ್ಮನವರ ಸೇವೆ ಮಾಡ್ಬೋದು.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.